ಸರ್ವರಿಗೂ ನಮಸ್ಕಾರ. ಪ್ರೀತಿಯ ವಿದ್ಯಾರ್ಥಿಗಳೇ, ಸತ್ಯಕ್ಕೆ ಸಾವಿಲ್ಲ, ಸುಳ್ಳಿಗೆ ಸುಖವಿಲ್ಲ. ಈ ಗಾದೆ ಮಾತಿನ ವಿವರಣೆಯನ್ನು ಬರೆಯುವುದಾದರೆ, ಪ್ರಾರಂಭದಲ್ಲಿ ಗಾದೆಗಳು ಜನಪದರ ಅನುಭವದ ನುಡಿಮುತ್ತುಗಳು. ಗಾದೆಗಳು ಆಕಾರದಲ್ಲಿ ವಾಮನನಾದರೂ ಅರ್ಥದಲ್ಲಿ ತ್ರಿವಿಕ್ರಮನಂತೆ. ವೇದ ಸುಳ್ಳಾದರೂ ಗಾದೆ ಸುಳ್ಳಾಗದೆಂಬ ಮಾತಿದೆ. ಅಂತಹ ಸಾವಿರಾರು ಗಾದೆ ಮಾತುಗಳನ್ನು ಕನ್ನಡ ಭಾಷೆಯಲ್ಲಿ ಕಾಣಬಹುದಾಗಿದೆ. ಅಂತಹ ಗಾದೆಗಳಲ್ಲೊಂದು ಸತ್ಯಕ್ಕೆ ಸಾವಿಲ್ಲ, ಸುಳ್ಳಿಗೆ ಸುಖವಿಲ್ಲ. ಇನ್ನು ಇದರ ವಿವರಣೆ: ಸತ್ಯಕ್ಕೆ ಸಾವಿಲ್ಲ ಎಂದರೆ ಸತ್ಯ ಸದಾ ಜೀವಂತವಾದುದು. ನಮ್ಮ ರಾಷ್ಟ್ರೀಯ ಲಾಂಛನದಲ್ಲೂ ಸಹ ಸತ್ಯಮೇವ ಜಯತೆ ಎಂಬ ಸಂಸ್ಕೃತದ ಉಕ್ತಿಯೇ ಇದೆ. ಇದರ ಅರ್ಥ ಸತ್ಯಕ್ಕೆ ಎಂದಿಗೂ ಜಯ ಎಂದು. ನಮ್ಮ ಪುರಾಣ ಇತಿಹಾಸಗಳಲ್ಲೂ ಸಹ ಸತ್ಯಕ್ಕೆ ಶ್ರೇಷ್ಠ ಸ್ಥಾನ ನೀಡಲಾಗಿದೆ. ಜೀವನ ಪರ್ಯಂತ ಸುಳ್ಳೇ ಹೇಳದೆ ಸತ್ಯ ಪರಿಪಾಲನೆ ಮಾಡಿದ ಸತ್ಯ ಹರಿಶ್ಚಂದ್ರನ ಬದುಕು ನಮ್ಮೆಲ್ಲರಿಗೂ ಆದರ್ಶವಾದುದಾಗಿದೆ. ನಮ್ಮ ಸಂಸ್ಕೃತಿಯು ಸತ್ಯಂ ಶಿವಂ ಸುಂದರಂ ಎಂಬ ಸುಂದರ ಸಂದೇಶವನ್ನು ಸಾರಿ ಹೇಳುತ್ತದೆ. ಹಾಗೆಯೇ ಸುಳ್ಳಿಗೆ ಸುಖವಿಲ್ಲ ಎಂದರೆ ಸುಳ್ಳಿನ ಆಯಸ್ಸು ಕಡಿಮೆ ಹಾಗೂ ಅದರಿಂದ ಸುಖ ಖಂಡಿತ ಸಿಗುವುದಿಲ್ಲ. ನಾವು ನಮ್ಮ ಸುಳ್ಳಿನ ಮಾತುಗಳಿಂದ ಇತರರನ್ನು ಮೋಸಗೊಳಿಸಬಹುದು, ಆದರೆ ಅದು ಕ್ಷಣಿಕವಾದುದಾಗಿದೆ. ಮಾತ್ರವಲ್ಲ, ಸುಳ್ಳನ್ನು ನಂಬಿಸಲು ನಾವು ಸುಳ್ಳಿನ ಮೇಲೆ ಸುಳ್ಳು ಹೇಳಲೇಬೇಕಾಗುತ್ತದೆ. ಇದು ಸುಳ್ಳಿನ ಸರಮಾಲೆಯನ್ನೇ ಸೃಷ್ಟಿಸುತ್ತದೆ. ಆದರೂ ಮುಂದೆ ಒಂದಲ್ಲ ಒಂದು ಸಮಯದಲ್ಲಿ ಸತ್ಯ ಹೊರಬಂದೇ ಬರುತ್ತದೆ. ಆಗ ನಾವು ಸುಳ್ಳು ಹೇಳಿದ್ದರಿಂದ ನಮ್ಮ ಮೇಲಿನ ಗೌರವ, ನಂಬಿಕೆ ಹಾಳಾಗುತ್ತದೆ. ಹಾಗಾಗಿ ನಾವು ಸದಾ ಸತ್ಯವಂತರಾಗಿ ಸುಳ್ಳು ಹೇಳದೆ ಬದುಕಬೇಕೆಂಬ ಸುಂದರ ಸಂದೇಶವನ್ನು ಈ ಗಾದೆ ಮಾತು ತಿಳಿಸಿಕೊಡುತ್ತದೆ. ಧನ್ಯವಾದಗಳು.